ಮೊಟ್ಟ ಮೊದಲನೇದಾಗಿ ಶಿಗ್ಗಾಂವ್ ಸವಣೂರ್ ಜನರ ಒಂದು ತೀರ್ಪೇನಿದೆ ಅದನ್ನು ನಾವು ತೆರೆಬಾಗಿ ಒಪ್ಕೊಳ್ತೇನೆ. ಅವರ ತೀರ್ಪನ್ನು ನಾನು ಗೌರವಿಸ್ತೇನೆ, ಸ್ವೀಕಾರ ಮಾಡ್ತೀನಿ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ಸರ್, ನೀವು ಒಂದು ಮಾತು
ಒಂದು ನಿಮಿಷ, ಒಂದು ನಿಮಿಷ ಪೂರ್ತಿ ಮಾಡೋದು. ಅಲ್ಲಿಯ ಜನಸ್ಪಂದನೆ ನೋಡಿದಾಗ ನಮಗೆ ಗೆಲ್ಲುವಂಥ ವಿಶ್ವಾಸ ಇತ್ತು. ಆದರೆ ವಿಪರೀತವಾಗಿರುವಂಥ ಹಣದ ಹೊಳೆಯನ್ನು ಎರಡು ದಿವಸ ಹರಿಸಿ ಇವತ್ತು ಗೆಲುವನ್ನು ಸಾಧಿಸಿಕೊಂಡಿದ್ದಾರೆ. ಅದೇನೇ ಆಗಲಿ, ಈಗ ಸರ್ಕಾರದ ಅವ್ರದ್ದಿದೆ, ಅವ್ರದ್ದೇ ಇದೆ. ಆಡಳಿತ ಪಕ್ಷದ ಶಾಸಕರು ಜನ ಆಯ್ಕೆ ಮಾಡಿದ್ದಾರೆ. ಶಿಗ್ಗಾಂವ್ ಸವಣೂರು ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಆ ಅಭಿವೃದ್ಧಿಯ ಒಂದು ಪರ್ವ ಮುಂದುವರಿಲಿ ಅಂತ ನಾನು ಹಾರೈಕೆ ಮಾಡ್ತೀನಿ ಮತ್ತು ಶಿಗ್ಗಾಂವ್ ಸವಣೂರು ತಾಲೂಕಿನ ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ.
ಸರ್, ನೀವು ಮತ್ತೆ ಬಿಜೆಪಿ ನಿಮ್ಮ ಟೀಮ್ ಎಲ್ಲ ಹೇಳಿದ್ರು, ಕ್ಷೇತ್ರದಲ್ಲಿ ಪಂಚಾಯತ್ಗೆ ಒಬ್ಬೊಬ್ಬರು ಮಿನಿಸ್ಟರ್ ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ,
ಸರ್
ಅದೆಲ್ಲ ಗೊತ್ತಿದೆ, ಗೊತ್ತಾಗಿದೆಯಲ್ಲ.
ಅದು ನಿಜ ಆಗಿದೆ.
ಈಗ ಸುಮಾರು ಹತ್ತು ಜನ ಸಚಿವರು, ನಲವತ್ತಕ್ಕಿಂತ ಹೆಚ್ಚು ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು ಎಲ್ಲರೂ ಬಂದು ಕನಸು ಮಾಡಿದ್ರೆ. ಅದಕ್ಕೆ ನೀವು ಕೂಡ ಹೇಳಿದ್ರಲ್ಲ ಬೊಮ್ಮಾಯಿ ವರ್ಸಸ್ ಸರ್ಕಾರ ಅಂತ. ಇಲ್ಲಿ ಸರ್ಕಾರದ ಯಂತ್ರ, ಹಣ, ಅದರ ಲಾಭದಿಂದ ಅವ್ರು ಗೆದ್ದಿದ್ದಾರೆ.
ಸರ್ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆ, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಭರ್ಜರಿ ಇದು ಮಾಡಿದೆ ಸರ್, ಅಂದ್ರೆ ಮಾಹಿತಿ.
ಚುನಾವಣೆ ಫಲಿತಾಂಶ.
ಮಹಾರಾಷ್ಟ್ರದಲ್ಲಿ ನಿರೀಕ್ಷೆಯಂತೆ ಬಿಜೆಪಿ ನೇತೃತ್ವದ ಮಹಾಯುತಿ ಅಬ್ಸಲ್ಯೂಟ್ ಮೆಜಾರಿಟಿಗಿಂತ ಹೆಚ್ಚು ಟೂ ಥರ್ಡ್ ಮೆಜಾರಿಟಿ ಹತ್ರ ಇವತ್ತು ಗೆಲ್ತಾ ಇದೆ. ನಮ್ಮ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರ ನೇತೃತ್ವ ಮತ್ತು ಮಹಾರಾಷ್ಟ್ರದಲ್ಲಿ ಮೂರು ಪಕ್ಷಗಳಲ್ಲಿರುವಂತಹ ಒಕ್ಕಟ್ಟು, ಪ್ರತಿಯೊಬ್ಬರು ತಮ್ಮ ತಮ್ಮ ಓಟುಗಳನ್ನು ಟ್ರಾನ್ಸ್ಫರ್ ಮಾಡೋ ಮುಖಾಂತರ ಏನೋ ಒಂದು ಅವ್ರ ನಡುವೆ ಸಹಕಾರ ಇತ್ತು. ಆ ಸಹಕಾರದಿಂದ ಮತ್ತು ಕಳೆದ ಮೂರು ವರ್ಷದ ಸರ್ಕಾರದ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇವತ್ತು ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಜಯ ಇವತ್ತು ಸಿಕ್ಕಿದೆ. ಇದು ನರೇಂದ್ರ ಮೋದಿ ಅವರ ಲೋಕಸಭಾ ನಂತರ ನರೇಂದ್ರ ಮೋದಿ ಅವರು ಪರವಾಗಿ ಜನ ಗಟ್ಟಿಯಾಗಿ ನಿಲ್ ನಿಂತಿರುವಂಥದ್ದು ಸಾಕ್ಷಿಯಾಗಿದೆ. ಮತ್ತು ವಿರೋಧ ಪಕ್ಷ ಕಾಂಗ್ರೆಸ್ ಏನು ಲೋಕಸಭಾದಲ್ಲಿ ಕೆಲವು ಸೀಟುಗಳನ್ನು ಹೆಚ್ಚಿಸಿ ಬಿಗಿತಾ ಇದ್ರು, ಅವರಿಗೆ ಅವರ ಸ್ಥಾನವನ್ನು ಮಹಾರಾಷ್ಟ್ರ ಜನ ತೋರಿಸಿದ್ದಾರೆ.
ಸರ್, ಈ ಎಂ ಪಿ ಚುನಾವಣೆಯಲ್ಲಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸ್ವಲ್ಪ ಕಡಿಮೆ ಅಂತರ ಬಂದಿತ್ತು ಸರ್. ಅವಾಗಲೇ ಅಲರ್ಟ್ ಆಗಿದ್ರೆ ಏನಾದರೂ ಗೆಲ್ಲುವಂತ ಸಾಧ್ಯತೆ?
ಅಲ್ಲ ಅಲ್ಲ ಅಲರ್ಟ್ ಆಗಿ ಏನೆಲ್ಲ ಕೆಲಸ ಮಾಡಿದ್ದೀವಿ, ಆದ್ರೆ ಇಡೀ ಸರ್ಕಾರ ಬಂತು. ಕೆಲವು ವಿಚಾರಗಳನ್ನು ನಾವು ಬೇರೆ ಹೇಳೋಕ್ಕಾಗಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಆಡಳಿತ ಯಂತ್ರ, ಮಂತ್ರಿಗಳು, ಹಣದ ದುರುಪಯೋಗ ಬಹಳ ಆಗಿದೆ. ಮತ್ತು ಸಾಮಾನ್ಯವಾಗಿ ಉಪಚುನಾವಣೆಯಲ್ಲಿ ಸರ್ಕಾರಕ್ಕೆ ಒಂದು ಅಡ್ವಾಂಟೇಜ್ ಇರ್ತದೆ. ನಾವು ಕೂಡ ಒಂದು ಕಾಲದಲ್ಲಿ ಹದಿನೇಳು ಬೈ ಎಲೆಕ್ಷನಲ್ಲಿ ಹದಿಮೂರು ಗೆದ್ದಿದ್ವಿ. ಇದು ಸರ್ಕಾರದ ಪರ್ಫಾರ್ಮೆನ್ಸ್ ಮೇಲೆ ಇದು ಒಂದು ಹೋಟ್ ಅಂತಲ್ಲ. ಹಿಂದೆ ನಾವು ಹದಿನೇಳು ಗೆದ್ದಿದ್ವಿ, ಆ ಹದಿನೇಳರಲ್ಲಿ ಹದಿಮೂರು ಗೆದ್ದಿದ್ವಿ, ತದನಂತರ ನಾವು ಸರ್ಕಾರ ಕಳ್ಕೊಂಡಿದ್ವಿ. ಹೀಗಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ಒಂದೂವರೆ ವರ್ಷ ಆಡಳಿತಕ್ಕೆ ಸರ್ಟಿಫಿಕೇಟ್ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.